ನಮಸ್ಕಾರ ವೀಕ್ಷಕರೇ, MACHIMALE YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತಾನೆ. ಎಂತ ಇಲ್ಲ, ಮೊನ್ನೆ ಒಂದು ದಿವಸ ನಾನು ಒಬ್ಬಳೆ ಮನೆಯಲ್ಲಿ ಅಂತ ಹೇಳಿ ಒಂದು ವ್ಲಾಗ್ ಹಾಕಿದ್ದೆ, ನಾನು ನನ್ನ ಗಂಡಂದು ಮಾತ್ರ ಇದ್ದದ್ದು ಅಂತ. ಆ ದಿವಸ ಅತ್ತೆ ಮಾವನವರು ನಮ್ಮ ಗೋಕರ್ಣ ಮಠಕ್ಕೆ ಹೋಗಿದ್ದರು. ಅಲ್ಲಿ ಫಲ ಸಮರ್ಪಣೆ ಅದು ಇದು ಎಲ್ಲ ಇರ್ತದಲ್ಲ, ಪ್ರಸಾದ ರೂಪದಲ್ಲಿ ಎರಡು ತೆಂಗಿನಕಾಯಿ ಸಿಕ್ಕಿದೆ ಆಯಿತಾ. ಹಾಗಾಗಿ ಆ ತೆಂಗಿನಕಾಯಿಂದ ಏನಾದರೂ ಸಿಹಿ ಮಾಡುವ ಅಂತ ಹೊರಟಿದ್ದೇವೆ. ದೇವರಿಗೆ ನೈವೇದ್ಯ ಆದಂತಹ ಹಣ್ಣು ಕಾಯಿ ಸಿಕ್ಕಿದ್ರೆ ಅದರಿಂದ ಏನಾದ್ರು ಸಿಹಿ ಮಾಡಿ ತಿಂದರೆ ಒಳ್ಳೆಯದು ಅಂತ ಒಂದು ನಂಬಿಕೆ. ಹಾಗೆ ಒಂದು ಸಿಹಿ ಮಾಡಲಿಕ್ಕೆ ನೆಪ ಕೂಡ. ಹಾಗಾಗಿ ಈ ತೆಂಗಿನಕಾಯಿಯಿಂದ ಬೆಲ್ಲ ಹಾಕಿ ಬರ್ಫಿ ಮಾಡುವ ಅಂತ ಅಂದ್ಕೊಂಡಿದ್ದೇವೆ. ಏನಪ್ಪ ಒಳಗೆ ಯಾವತ್ತು ಕಾಯಿ ತುರಿಯುವವರು ಹೆರ ಇಲ್ಲಿ ಬಾ ಇಲ್ಲಿ ಬಾ ತುರಿಯುವವರು ಹೊರಗೆ ಶಿಫ್ಟ್ ಆಗಿದ್ದೇವೆ ಅಂತ ಹೇಳಿದರೆ, ನಮ್ಮ ಮನೆಯಲ್ಲಿ ಅಲ್ಲಿ ಇಲ್ಲಿ ಎಲ್ಲ ಕಡೆ ಕಚ್ಚುವ ಇರುವೆಯ ಕಾಟ ಶುರುವಾಗಿದೆ ಆಯಿತಾ. ಒಳಗೆ ಕಾಯಿ ತುರಿದ್ರೆ ಇನ್ನು ಅಲ್ಲಿಗೆ ಸಹ ಎತ್ತಿಕೊಳ್ತದೆ ಪರಿಮಳಕ್ಕೆ. ಹಾಗಾಗಿ ನಾವು ಈ ಕಡೆ ಶಿಫ್ಟ್ ಆಗಿದ್ದೇವೆ. ಅಷ್ಟು ಕಚ್ಚುವ ಇರುವೆಯ ಕಾಟ ಶುರುವಾಗಿದೆ. ಇವಳಿಗಂತೂ ಯಾವುದಕ್ಕೂ ಹೆದರದವಳು ಈ ಇರುವೆಗೆ ಹೆದರ್ಲಿಕ್ಕೆ ಶುರು ಮಾಡಿದ್ದಾಳೆ. ಯಾಕಂತ ಹೇಳಿದ್ರೆ ಅಷ್ಟು ಕಚ್ಚುವ ಇರುವೆ ಉಂಟು. ಅವಳಿಗೆ ಕಾಯಿಸಿದೆ ಕೂಡ ಒಂದು ನಾಲ್ಕು ಐದು. ಹಾಗಾಗಿ ಅವಳು ಸಹ ಸ್ವಲ್ಪ ಜಾಗೃತೆ ಮಾಡಿಕೊಳ್ತಾಳೆ. ಓಹೋಹೋ, ಈಗ ನನ್ನ ಕತೆ ಕೈಲಾಸ, ನಾನು ಕೆರುವಲ್ಲಿಗೆ ಬಂತು. ಈಗ ನಾವು ಜಾಗ ಬದಲ್ಸಕ್ಕಷ್ಟೇ ಮಗಳೇ. ಇದಿಲ್ಲಿ ಕಚ್ಚಿ ಬಂದದು ಆಯ್ತು. ನಾ ಇಲ್ಲಿ ನಾವು ಈ ಸೈಡಿಗೆ ಬಂದ್ರೆ ಇಲ್ಲಿಗೆ ಸಹ ಎತ್ತಿಕೊಂಡಿತ್ತು ನೋಡಿ. ಇಲ್ಲಿ ತಟ್ಟೆ ಉಂಟು ಅಂತ ಹೇಳಿದ್ರೆ ಕಚ್ಚುವ ಇರುವೆ ಇಲ್ಲಿಗೆ ಸಹ ದಾಳಿ ಇಟ್ಟಿತ್ತು. ಈಗ ಇವಳನ್ನು ಕರ್ಕೊಂಡು ಆಚೆ ಹೋಗ್ಬೇಕಷ್ಟೆ, ಇಲ್ಲದಿದ್ರೆ ಕಚ್ಚಿಸ್ಕೊಳ್ಳುವ ಯೋಗ. ನಾವು ಮೆಲ್ಲ ಲೊಕೇಶನ್ ಶಿಫ್ಟ್ ಮಾಡಿಕೊಂಡೆವು. ಅಲ್ಲಿ ಕಾಯಿ ಹೊಡೆದ ನೀರು ಕಂಡಿತ್ತಲ್ಲ ಅವಳಿಗೆ, ಅದನ್ನು ಹ್ಞೂ ಅಂತ ಮಾಡ್ತಿದ್ದಾಳೆ. ಇದು ಹೇಗೂ ದೇವರಿಗೆ ನೈವೇದ್ಯಕ್ಕಿಲ್ಲ, ಯಾಕಂತ ಹೇಳಿದ್ರೆ ಒಮ್ಮೆ ನೈವೇದ್ಯ ಆದ ತೆಂಗಿನಕಾಯಿ ಆದ ಕಾರಣ. ಸಾಕು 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 ಅತ್ತ ಅಮ್ಮ ಎಲ್ಲ ಒಂದರಿ ಕೆರೆತ್ತೆ ಆಗದ ಬೇಕಾ? ಈ ಕಾಯಿ ಪ್ರಿಯರನ್ನು ಹತ್ತಿರ ಕೂರಿಸ್ಕೊಂಡು ಕಾಯಿ ಬರ್ಫಿ ಮಾಡಿದ್ವಿ ಅಂತ ಮಾಡ್ತೇನೆ ಅಂತ ಹೊರಟ್ರೆ ಆಗ್ಲಿಕ್ಕಿಲ್ಲ. ಯಾಕಂತ ಹೇಳಿದ್ರೆ ಬರ್ಫಿ ಆಗೋ ಮುಂಚೆ ಅವಳು ತಿಂದು ಮುಗಿಸ್ತಾಳೆ. ಪಾಪ ಅವಳು ಸಣ್ಣದಲ್ಲ, ಅವಳಿಗೇನು ಗೊತ್ತು ನಾವು ಕಾಯಿ ಬರ್ಫಿ ಮಾಡ್ತೇವ ಪದಾರ್ಥಕ್ಕೆ ಹಾಕ್ತೇವ ಎಂತ ಅಂತ. ಕೊಡು, ನಾನು ರಪ್ಪ ರಪ್ಪ ಕಾಯಿ ಒಂದು ತುರ್ತು ಕೊಡ್ತೇನೆ ಆಯ್ತಾ.
ಅಂತೂ ಕಾಯಿ ಕೆರೆದಾಯ್ತು. ಇವಳನ್ನು ಬೇಡ ಹಾಂ ಹ್ಞೂ ಹ್ಞೂ ಅಂತೆಲ್ಲ ಹೇಳಿಕೊಂಡು ಆದರೂ ನೋಡಿ ಇಲ್ಲೆಲ್ಲ ಎಂತ ಮಾಡಿಟ್ಟಿದ್ದಾಳೆ ಅಂತ ಹೇಳಿ ಅಲ್ಪ ಸ್ವಲ್ಪವಲ್ಲ ಆಯಿತಾ. ಈಗಲೂ ಮನಸ್ಸು ಕೇಳ್ತಾ ಇಲ್ಲ ಅವಳಿಗೆ. ಆಯ್ತಾ? ಹ್ಞೂ ಆಯಿತು, ತಿನ್ನು ತಿನ್ನು. ಆ ತಿನ್ನಿಲ್ಲ ಇನ್ನಿಲ್ಲ. ಹ್ಞೂ ಇದಿಲ್ಲೆಲ್ಲ ಬಿದ್ದದ್ದು ಆಯ್ತಾ? ಆಯ್ತು, ಅದೆಲ್ಲ ಬೇಡ, ಇನ್ನು ಬೇಡ. ಹಾಂ, ಇನ್ನು ಇವಳನ್ನು ಕರ್ಕೊಂಡು ನಾನು ಅಲ್ಲಿ ಕೂತಿದ್ರೆ ಈ ಕಚ್ಚುವ ಇರುವೆ ನಮ್ಮ ತೆಂಗಿನಕಾಯಿ ಬಿಡಿ, ಇವಳನ್ನೇ ಹೊತ್ತುಕೊಂಡು ಹೋಗ್ತಿತ್ತು. ಅಷ್ಟು ಬಂದು ಕಚ್ತಾ ಇತ್ತು. ನಾವು ಅಲ್ಲಿಂದ ಅರ್ಧದಿಂದ ಪರ್ದಾಡ್ ಹಾಕಬೇಕಿತ್ತು. ಹಾಗಾಗಿ ಮೊದಲೇ ಶಿಫ್ಟ್ ಆದದ್ದು ನಾವು. ಒಳಗೆ ಅಲ್ಲಿ ಕಾಯಿ ಬರ್ಫಿ ಮಾಡಲಿಕ್ಕೆ ಬಿಡುವುದಿಲ್ಲ ಅಂತೇಳಿ ಇಲ್ಲಿ ಹುಲ್ಲೆರುವಲ್ಲಿಗೆ ಅಜ್ಜ ಕರ್ಕೊಂಡು ಬಂದಿದ್ದಾರೆ ನೋಡಿ. ಬಟ್ಟೆಯೊಳಗೆ ಕೂರಿಸಿದ್ದಾರೆ ಅವಳನ್ನು. ಹೇಗೆ ಎಂತ ಮಾಡುದು ನೀನಿಲ್ಲಿ? ಕೂಚಿದ್ದ? ಏ ಅಜ್ಜ ಎಲ್ಲಿದ್ದವು? ಪುಟ್ಟಕ್ಕನ ಅಜ್ಜ ಎಲ್ಲಿ? ಅಣ್ಣ ನಾನು ಹಿಂಗೆ ಕೂರ್ಸಂಡಿತ್ತಿದ್ದವ ಅಜ್ಜ. ಅಣ್ಣನನ್ನು ಹಿಂಗೆ ಬಟ್ಟೆಲಿ ಕೂರಿಸಿ ಎಳ್ಕೊಂಡು ಹೊಯ್ಕೊಂಡಿತ್ತವ ಅಜ್ಜ. ಅಜ್ಜ. ಇನ್ನು ಈ ತೆಂಗಿನಕಾಯಿಯನ್ನು ಮಿಕ್ಸಿಗೆ ಹಾಕ್ಕೊಂಡು ಸ್ವಲ್ಪ ಹುಡಿ ಮಾಡ್ಕೊಳ್ಳೋದಾಯ್ತಾ. ಸಣ್ಣ ಸಣ್ಣ ಆಗಬೇಕದು. ನಾವು ತುರಿದಾಗ ಕೆಲವು ದೊಡ್ಡ ಕೆಲವು ಸಣ್ಣ ಇರ್ತದಲ್ಲ, ಹಾಗೆ ಒಟ್ಟು ಸಣ್ಣ ಆಗಬೇಕದೀಗ. ಹುಡಿ ಮಾಡಿದ ಈ ಕಾಯಿ ತುರಿಯನ್ನು ಒಂದು ದಪ್ಪ ತಳೆ ಇರುವಂತಹ ಬಾಣಲೆಗೆ ಹಾಕ್ಕೊಂಡು ಒಂದು ಪರಿಮಳ ಬರುವಲ್ಲಿವರೆಗೆ ಚಂದ ಹುರಿದುಕೊಳ್ಳುವುದು ಆಯಿತಾ. ಸ್ವಲ್ಪ ಕೆಂಪು ಬಣ್ಣ ಬರುವಲ್ಲಿವರೆಗೆ, ತುಂಬ ಕಾಯಿಸುವುದಲ್ಲ, ಸ್ವಲ್ಪ ಚಂದ ಒಂದು ತೆಂಗಿನಕಾಯಿ ಹುರಿದಾಗೆಲ್ಲ ಪರಿಮಳ ಬರ್ತದಲ್ಲ, ಅಲ್ಲಿವರೆಗೆ ಇದನ್ನು ಚಂದ ಸೌಟಲ್ಲಾಡಿಸ್ಕೊಳ್ಳೋದು. ತೆಂಗಿನಕಾಯಿ ಎಲ್ಲ ಹುರಿದಿಟ್ಟುಕೊಂಡಾಯಿತು. ಇನ್ನು ಬೆಲ್ಲ ಪಾಕ ಮಾಡಿಕೊಳ್ಳೋದು. ನಾವು ಅದಕ್ಕೆ ಬೇಕಾದಷ್ಟು ಎಷ್ಟು ಸಿಹಿ ಬೇಕೋ ಅಷ್ಟು ಬೆಲ್ಲ ತಗೊಂಡಿದ್ದೇವೆ. ಇದಕ್ಕೊಂದು ಅರ್ಧ ಗ್ಲಾಸಿನಷ್ಟು ನೀರು ಹಾಕ್ಕೊಂಡು ಈ ಬೆಲ್ಲವನ್ನು ಕರಗಿಸಿಕೊಳ್ಳೋದು. ಇದಕ್ಕೊಂದು ಸ್ವಲ್ಪ ಏಲಕ್ಕಿ ಹುಡಿ ಕೂಡ ನಾನು ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ಇದೊಂದು ಸ್ವಲ್ಪ ನೂಲು ಪಾಕದ ಥರ ಬಂದಾಗ ಈ ತೆಂಗಿನ ತುರಿಯನ್ನು ಹಾಕ್ಕೊಂಡು ಚಂದ ಕಲಸಿಕೊಳ್ಳೋದು. ಹಾಗೆ ಇದಕ್ಕೊಂದು ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಳ್ತಾ ಇದ್ದೇನೆ.
ಇನ್ನು ಚಂದ ಇದನ್ನು ಸೌಟ ಆಡಿಸ್ಕೊಳ್ಳೋದು, ಚಂದ ತಳ ಹಿಡಿಯದಾಗೆ. ಇಲ್ಲಿ ನೋಡಿ, ಜೊತೆಗೆ ಪುಟ್ಟಕ್ಕ ಇದ್ದಾಳೆ, ಕೆಳಗೆ ಮಗ ಕೂಡ ಇದ್ದಾನೆ. ನನಗೆ ತಿನ್ನಿಸ್ಲಿಕ್ಕೆ ಬರ್ತಾ ಇದ್ದಾಳೆ ಅವಳು ರಸ್ಕನ್ನು. ಆನ್ ಮಾಡು ಮಗಳು, ನೀನು ಆನ್ ಮಾಡು ಅಂತ. ಇಲ್ಲಿ ಮಗ ಕೂತಿದ್ದಾನೆ. ಈಗ ಅರ್ಜೆಂಟಿಗೆ ರಸ್ಕು ಕೊಟ್ಟು ಬಿಟ್ಟಿದ್ದಾನೆ. ಒಳ್ಳೆ ಟೈಮಿಗೆ ಬಂದಿದ್ದಾನೆ, ಇದನ್ನು ಬಿಡುವ ಹಾಗೂ ಇಲ್ಲ. ಮತ್ತು ಅತ್ತೆಯಲ್ಲಿ ಕೊಡ್ಬೋದಲ್ಲ ಅಂತ ಹೇಳಿದ್ರೆ ಅತ್ತೆ ಕೆದೆಗೆ ಹೋಗಿದ್ದಾರೆ. ಕೆದೆ ಅಂತ ಹೇಳಿದರೆ ದನದ ಹಟ್ಟಿಗೆ ಹೋಗಿದ್ದಾರೆ. ಹಾಗಾಗಿ ಇದೀಗ ಆಗ್ತಾ ಬಂತು ನೋಡಿ, ತಳ ಬಿಟ್ಟು ಬಂದರೆ ಆಯ್ತು ಅಂತ ಲೆಕ್ಕ. ಇನ್ನಿದನ್ನು ತುಪ್ಪ ಸವರಿ ಇಟ್ಟಂತಹ ಒಂದು ತಟ್ಟೆಗೆ, ನಿಮಗೆ ಯಾವುದಕ್ಕೆ ಅಚ್ಚಿಗೆ ಹಾಕ್ಕೊಳ್ಬೇಕು ಅನ್ನಿಸ್ತದೋ ಅದಕ್ಕೆ ಹಾಕ್ಕೊಳ್ಳೋದು ಆಯಿತಾ. ನಾವಿಲ್ಲಿ ಒಂದು ತಟ್ಟೆಗೆ ತುಪ್ಪ ಸವರಿ ಇಟ್ಟುಕೊಂಡಿದ್ದೇವೆ ನೋಡಿ, ಚಂದ ಬಿಟ್ಟು ಬಂದಿದೆ. ಇನ್ನು ಇದನ್ನು ಚಂದ ಒಂದು ಬದಿಗೆ ಸೆಟ್ ಮಾಡಿಕೊಳ್ಳೋದು.
ಉಜ್ಜಿ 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 ಉಜ್ಜಿ
ತಾತ ಹೇಳ ಆಯ್ದಿಲ್ಲ, ಅದು ಬಿಸಿ ಇದ್ದು. ಹಾಂ ಹಾಂ ಕೊಡುವ.
ಅದೆಂತರ?
ಇಷ್ಟು ಸಣ್ಣ ಮಕ್ಕಳಿರುವಾಗ ಇಂಥದ್ದೇನಾದರೂ ಮಾಡಲಿಕ್ಕೆ ಒಂದು ಸಾಹಸ ಆಯ್ತಾ, ಇಲ್ಲದಿದ್ದರೆ ಅವರನ್ನು ಕಾದುಕೊಂಡು ಇಂಥದ್ದೆಲ್ಲ ಮಾಡುವಾಗ ಸಾಕು ಸಾಕಾಗ್ತದೆ.
ಉಜ್ಜಿ ಉಜ್ಜಿ ಉಜ್ಜಿ
ಇದೆಂತರ ಮಾಡಿದ್ದು?
ಇದು ಬೆಲ್ಲಕಾಯಿ barfi.
ಬೆಲ್ಲ.
ಉಜ್ಜಿ ಉಜ್ಜಿ
ಇಲ್ಲಿ ನೋಡಿ, ಒಂದು ತಟ್ಟೆಷ್ಟಾಗಿದೆ. ನಾವು ಕಂಪ್ಲೀಟ್ ಒಂದೇ ಬದಿಗೆ ಮಾಡಿದ್ದಲ್ಲ, ಅರ್ಧ ಇಷ್ಟು ಆಗಿದೆ. ಇಲ್ಲಿ ಅರ್ಜೆಂಟ್ ಆಗ್ತಾ ಉಂಟು, ಇನ್ನು ಇವಳನ್ನು ಕಾಯುದು ಕೆಲಸ ಈಗ.
ಉಜ್ಜಿ ಉಜ್ಜಿ. ದೇವರಿಗೆ ನೈವೇದ್ಯ. ಹ್ಮ್
ದೇವರಿಗೆ ತಿನ್ನೋದು.
ಇದೆ ಇಲ್ಲೊಂದು ದೇವರಿಗೆ ನೈವೇದ್ಯ.
ಹ್ಞೂ ಈ ದೇವರಿಗೆ ಸಹ, ದೊಡ್ಡ ದೇವರು ಸಣ್ಣ ದೇವರು.
ಹೆಂಗಾಯ್ತು ಮಗ?
ಹ್ಞೂ ಬಚ್ಚು.
ಎಲ್ಲಟಿಗೂ ನಾವು ಲಾಯ್ಕ್ అవుತಾವಲ್ಲ.
ಹ್ಞೂ ಲಾಯ್ಕ್ ಆಯ್ತು, ಮೆಚ್ಚದ್ರೆ ಮತ್ತೆ ತಿಂಬಲಿಲ್ಲ ಅಷ್ಟೆ. ಫಸ್ಟಿಂದ ಹೆಂಗಾರು ಲಾಯ್ಕ್ ಆಯ್ತು ಅವಂಗೆ. ಪುಟ್ಟಕ್ಕಂಗೆ ಸಾಕಲ್ಲ, ಇನ್ನು ಪುಟ್ಟಕ್ಕಂಗಿಲ್ಲೇ, ಇನ್ನು ಪುಟ್ಟಕ್ಕಂಗಿಲ್ಲೇ.
ಹ್ಞೂ ಬೇಕಾದ್ರೆ ಒಂದು ತುಂಡು ದೊಡ್ಡದೇ ಕೊಡು ಸಾಕು.
ಹಾಂ ಹ್ಞೂ ಸಾಕು, ಇನ್ನೂ ಹೋಗು ಪುಟ್ಟಕ್ಕ, ಇನ್ನು ಪುಟ್ಟಕ್ಕಂಗಿಲ್ಲ ಆತಾ, ಇನ್ನು ಪುಟ್ಟಕ್ಕಂಗಿಲ್ಲೇ.
ನಾನು ತಿಂದ, ಇನ್ನು ಮತ್ತೆ ಬೇಕು.
ಹ್ಞೂ ಇನ್ನು ಪುಟ್ಟಕ್ಕಂಗಿಲ್ಲ ಆಯ್ತಾ. ಪುಟ್ಟಕ್ಕ ಹೋಗ್ಯಾರ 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 ನೀನು, ಸಾಕು. ತುಂಬ ಲಡಾಯಿ ಮಾಡಿದ್ದೆ ಈಗ. ಅದ ಮತ್ತದು ಸಿಕ್ಕಿದ್ದದಕ್ಕೆ ಒಪ್ಪ ಇದ್ದಾ? ಛೇ, ಒಪ್ಪ ಇದ್ದಾ? ಒಪ್ಪ ಇದ್ದಾ? ಹಾಂ ಸೇಳು ದುಃಖಿ.
ಹ್ಞೂ, ಕೂಚಿಲಿ ಕೂಚಿ ಕೂಚಿಯಲ್ಲಿ. ಹ್ಞೂ ಹ್ಞೂ
ಹ್ಮ್.
ಇದು.
ನೋಡಿ ಎಷ್ಟು ಚಂದ ತುಂಡು ಮಾಡಲಿಕ್ಕೆ ಬಂದಿದೆ. ನಮಗಿಲ್ಲಿ ತಡಿಯದೆ ಒಂದು ತುಂಡು ಆಲ್ರೆಡಿ ಹೋಗಿದೆ ಆಯ್ತಾ. ಹಾ ಕೊಡುವ ಆಯ್ತಾ, ತಕ್ಕೋ. ನೋವ ಅದು ಪ್ಲೇಟ್ ರೆಡಿ ಆಯ್ತಾ. ಹ್ಞೂ ಕಾಯಿ ಬರ್ಫಿ ಇನ್ನೂ ಕಂಪ್ಲೀಟಾಗಿ ತಣಿಲಿಲ್ಲ, ಆದರೂ ಸಖತ್ ಶೇಪೆಲ್ಲ ಬಂದು ಚೆಂದಾಗಿದೆ. ನಾನಿದೆ ಅರ್ಧ ಕಲ್ಸಿದ್ದಾಯ್ತಾ, ಸೂಪರಾಗಿದೆ ಆಯಿತಾ. ಇವಳ ದೆಸೆಯಿಂದ ಇಷ್ಟು ಬೇಗ ತಿನ್ನುವ ಹಾಗೆ ಇತ್ತು, ಭಾರಿ ಒಳ್ಳೆಯದಾಗಿದೆ. ಸಣ್ಣ ಮಕ್ಕಳು ಅಂದರೆ ಹಾಗೆ ಅಲ್ಲ, ಅವರು ಗೌಜಿ ಮಾಡದೆ ಬಿಡುವುದಿಲ್ಲ. ಅವರಿಗೆಂತ ಅಂತ ಗೊತ್ತಿರೋದಿಲ್ಲ, ಬಟ್ ಮಾಡ್ತಾ ಇರುವಾಗಲೇ ತಿನ್ಲಿಕ್ಕೆ ಬೇಕಾಗ್ತದೆ. ಒಟ್ಟು ಇವತ್ತು ತೆಂಗಿನಕಾಯಿ ಬೆಲ್ಲಕಾಯಿ ಮಾ ಬರ್ಫಿ ಮಾಡುವ ಗೌಜಿಗಿಂತಲೂ ಇವ್ ಇವರಿಬ್ಬರ ಗೌಜಿಯೇ ಜಾಸ್ತಿ ಇತ್ತಾಯ್ತಾ. ಅಲ್ಲಿ ಅವರಿಬ್ಬರ ಬೊಬ್ಬೆ, ಆಟ, ಕೊಡು ಅಂತ ಕೇಳೋದು ಇದೆಲ್ಲ ಜಾಸ್ತಿ ಇತ್ತು. ಈಗ ಬೆಲ್ಲಕಾಯಿ ಬರ್ಫಿ ಭಾರ್ಗವನ್ ತಿಂದಾಯ್ತಲ್ಲ, ಹೆಂಗಿತ್ತಿದು? ಹ್ಞೂ ಸೂಪರ್ ಇತ್ತು. ಈಗ ಅವನು ಹೋಮ್ವರ್ಕ್ ಮಾಡ್ತಿದ್ದಾನೆ. ಪುಟ್ಟಕ್ಕ ನೋಡಿ ಇಲ್ಲಿ ಕೂತ್ಕೊಂಡು ತಿಂತಾ ಇದ್ದಾಳೆ. ನಾನಿನ್ನು ಮೊಬೈಲನ್ನು ಬಂದ್ ಮಾಡೋದು, ಹಾಗೆ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡೋದಾಯ್ತಾ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ.
ಮತ್ತೆ ಅಷ್ಟಪ್ಪ ಟಿವಿನ ಹಾಕಬೇಕು ನೀವು.
ಹಾಂ, ಅದು ಯಾವಾಗ ಗೊತ್ತಾ, ನಾನು ಈ ವಿಡಿಯೋನ ಎಡಿಟ್ ಮಾಡುವಾಗ ಅವಳಿಗೆ ಟಿ ವಿ ಹಾಕಿ ಕೊಡಬೇಕಾದದ್ದಲ್ಲ. ಹ್ಞೂ ಸರಿ, ಮತ್ತು ಈ ವಿಡಿಯೋವನ್ನು ಇನ್ನೊಬ್ಬರಿಗೆ ಶೇರ್ ಮಾಡೋದು ಕೂಡ ಮರಿಬೇಡಿ. ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಮೂಲಕ ಹೇಳಿ ಆಯಿತಾ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೇನೆ, ಅಲ್ಲಿವರೆಗೆ ನಮಸ್ಕಾರ.
ನಮಸ್ಕಾರ.